ಬೇಲ್ಪುರಿ ಅಂಗಡಿಗೆ ಹೋಗ್ತೀವಿ ನಾವೆಲ್ಲರೂ. ಭಯ್ಯ ಈಗ ಪಾನಿಪುರಿ ಅಂತೀವಿ ನಾವು. ನಾವು ಯಾವ ಪಾನಿಪುರಿ ಕೊಡೋ ಮಗನಲ್ಲ. ನಮ್ಮ ಜಡ್ಜ್ಗಳು ಹೇಳ್ತಾರೆ ಏನಂತ, ನಾನು ಏನು ಮಾತಾಡ್ತಿದ್ದೀನಿ ಅನ್ನುವಂಥದ್ದು ಅಮೇರಿಕದಲ್ಲಿ ಕೂತ್ಕೊಂಡು ಯಾವನಿಗೆ ಗೊತ್ತಾಗಬೇಕಾಗಿಲ್ಲ ನನಗೆ. ನಮ್ಮ ಗ್ರಾಮ, ನಮ್ಮ ಊರಿನಾಗ, ನಮ್ಮ ಹಳ್ಳ್ಯಾಗ ಯಾರೋ ಒಬ್ಬ ಇದು ನೋಡ್ಬೇಕು, ನಾನು ಏನು ಜಡ್ಜ್ಮೆಂಟ್ ಕೊಟ್ಟೆ ಅನ್ನೋದು ಅವನಿಗೆ ಗೊತ್ತಾಗಬೇಕು. ಬೆಂಗಳೂರಲ್ಲಿ ಈಗ ಹೆಂಗೆ ಹಿಂದಿ ದಬ್ಬಾಳಿಕೆ ಇದೆ ಸರ್, ಬೆಳಗಾವಿಯಲ್ಲಿ ಮರಾಠರ ದಬ್ಬಾಳಿಕೆ ಇದೆ. ಕನ್ನಡಿಗರು ಕೆಲವೊಂದು ನಮ್ಮ ದೌರ್ಬಲ್ಯಗಳನ್ನು ಬದಲಾವಣೆ ಮಾಡ್ಕೊಳ್ಬೇಕು. ಕವಿರಾಜ ಮಾರ್ಗ, ವಡ್ಡಾರಾಧನೆ, ಪಂಪ, ಪೊನ್ನ, ರನ್ನ, ಜನ್ನ, ನಾಗವರ್ಮ, ನಾಗಚಂದ್ರ, ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮಪ್ರಭು, ಕುಮಾರವ್ಯಾಸ, ಹರಿಹರ, ರಾಘವಾಂಕ, ರತ್ನಾಕರವರ್ಣಿ, ಸಂಜೀವನ್ನಮ್ಮ, ಎಷ್ಟು ಜನ ಇಲ್ಲ ಸ್ವಾಮಿ. ಕುವೆಂಪು, ಬೇಂದ್ರೆ, ಕಾರಂತ, ಮಾಸ್ತಿ, ಕಂಬಾರ, ಕಾರ್ನಾಡ, ಮೂರ್ತಿ, ಭೈರಪ್ಪ, ಎಷ್ಟು ಜನ ಇಲ್ಲ ಸ್ವಾಮಿ ಕನ್ನಡವನ್ನು ಬೆಳೆಸಿದವರು. ಐವತ್ತೆರಡು ಅಕ್ಷರಗಳು, ಕೇಶಿರಾಜನ ಪ್ರಕಾರ ಐವತ್ತೇಳು ಅಕ್ಷರಗಳು. ಈ ರೀತಿ ಇರುವಂತಹ ನಮ್ಮ ಭಾಷೆಯನ್ನ ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಮಾಡಿಕೊಂಡದ್ದು ಕನ್ನಡಿಗರ ದೌರ್ಬಲ್ಯ ಅಂತ ಸರ್. ಎಲ್ರಿಗೂ ನಮಸ್ಕಾರ. ಈ ಸಂದರ್ಭದಲ್ಲಿ ನನಗೊಂದು ಹಾಡು ನೆನಪು ಬರ್ತಾ ಇದೆ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣನ್ನು ಮೆಟ್ಟಬೇಕು ಅಂತ. ಕಾಯಕ್ಕೆ ಕಲ್ಪವಿದು, ಕಲ್ಪಕ್ಕೆ ಶಿಲ್ಪವಿದು, ನಾಟಕ್ಕೆ ನಾಡಿ ಇದು, ನಾನಾಂತರಂಗವಿದು. ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ, ಇಲ್ಲಿಗೆ ಇಲ್ಲಿಗೆ ಇಲ್ಲಿಗೆ. ನಮ್ಮ ತಾಯಿ ನಾಡು ಕನ್ನಡ. ವಿಷ್ಣುವರ್ಧನ್ ಒಂದು ಮಾತು ಹೇಳ್ತಾರೆ, ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್, ಭೂಮಿ ಮೇಲೆ ಹುಟ್ಟಲಿಕ್ಕೆ ಪಾಪನೋ ಪುಣ್ಯನ ಮಾಡಲೇಬೇಕಂತೆ, ಕರ್ನಾಟಕದಲ್ಲಿ ಹುಟ್ಟಲಿಕ್ಕೆ ಪುಣ್ಯನೇ ಮಾಡಿರಬೇಕು ಅಂತಾರೆ ಅವರು. ಏನು ಅದ್ಭುತವಾಗಿರುವಂಥ ಮಾತು. ಸೊ ಇವರೆಲ್ಲ ಮಾತುಗಳನ್ನು ಕೇಳಿಸ್ಕೊಂಡಾದ್ಮೇಲೆ ಕರ್ನಾಟಕ ರಾಜ್ಯದ ಬಗ್ಗೆ ಕವಿ ಕುವೆಂಪು ಒಂದು ಮಾತು ಬರೀತಾರೆ, ಒಂದು ಪದ್ಯ. ಅಖಂಡ ಕರ್ನಾಟಕ, ನಮ್ಮದು ಅಖಂಡ ಕರ್ನಾಟಕ. ನಮ್ಮ ಕನ್ನಡ ನಾಡು ಹೆಂಗಂದ್ರೆ, ತಾಯಿ ಕಣ, ಬೆಂಕಿ ಕಣ, ಸಿಡಿಲು ಕಣ, ಕಾವ ಕೊಲುವ ಒಲವ ಬಲವ ಪಡೆದ ಛಲದ ಚಂಡಿ ಕಣ, ಋಷಿಯ ಕಾಣುವ ಕಣ್ಣಿಗೆ ನಮ್ಮ ನಾಡು. ಬೆಂಕಿ ಕಣ, ಸಿಡಿಲು ಕಣ, ತಾಯಿ ಕಣ, ಶಕ್ತಿ ಕಣ, ದೇವಿ ಕಣ ನಮ್ಮ ಕನ್ನಡ ನಾಡು. ಇಂತಹ ಕನ್ನಡ ನಾಡು, ಐತಿಹಾಸಿಕತೆಯನ್ನು ಹೊಂದಿರುವ ಕನ್ನಡ ನಾಡು, ಎರಡು ಸಾವಿರಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಕನ್ನಡ ನಾಡು, ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಂತಹ ಕನ್ನಡ ನಾಡು, ಇತ್ತೀಚೆಗೆ ಬೂಕರ್ ಪ್ರಶಸ್ತಿಯನ್ನು ಕೂಡ ಪಡೆದಂತಹ ಕನ್ನಡ ನಾಡು. ಇಂತಹ ನಾಡಿನಲ್ಲಿ, ನಮ್ಮ ತಾಯ್ನಾಡಿನಲ್ಲಿ ನಮ್ಮ ಮಕ್ಕಳಿಗೆ, ಕನ್ನಡ ತಾಯಿ ಭುವನೇಶ್ವರಿ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ. ಯಾಕೆ ಹಿಂಗೆ ಆಗ್ತಿದೆ? ಸೊ ನಮ್ಮ ದೌರ್ಬಲ್ಯನ ಅಥವಾ ಪರರ ದಬ್ಬಾಳಿಕೆನ? ಕನ್ನಡಿಗರಲ್ಲಿ ದೌರ್ಬಲ್ಯ ಯಾವತ್ತೂ ಇಲ್ಲ. ದಬ್ಬಾಳಿಕೆಯನ್ನು ಮೆಟ್ಟಿ ನಿಲ್ಲುವಂಥವ್ರು ನಾವು. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು, ನಾನು ನೋಡಿದೆ. ಯಾರೋ ಏರ್ಫೋರ್ಸ್ ಅಧಿಕಾರಿ ಶೀಲಾದಿತ್ಯ ಬೋಸ್ ಅಂತೆ. ಈ ಮನುಷ್ಯ ಹೆಂಗಿದಾನಂದರೆ ವಿಂಗ್ ಕಮಾಂಡರು.
ಪ್ರ ತಾನೇ ತೋಡಿದಂಥ ಹಳ್ಳಕ್ಕೆ ತಾನೇ ಬಿದ್ದ. ಪಾಪ ಬಡಪಾಯಿ ಹುಡುಗನಿಗೆ ಹೊಡೆದು ಇದನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಮಾಡಿ ವೀಡಿಯೋ ಮಾಡಿ ಕೊಲ್ಕೊತ ಜಂಪ್ ಆಗಿಬಿಟ್ಟಿದ್ದಾನೆ. ವಿಷಯ ಎಲ್ಲ ಗೊತ್ತಾಯಿತು. ವಿಕಾಸ್ ಅನ್ನುವಂಥ ಹುಡುಗ ಮೇಲೆ ಎಫ್ ಐ ಆರ್ ಆಗಿತ್ತು. ಈಗ ಮತ್ತೆ ಕೌಂಟರ್ ಎಫ್ ಐ ಆರ್ ಆಗಿದೆ. ಸೊ ಶಿಲಾದಿತ್ಯ ಬೋಸ್ ಅಂತ ಮಾಡಿದ್ದೆಲ್ಲ ವೀಡಿಯೋ ಎಲ್ಲ ತಪ್ಪು ಅಂತ ಗೊತ್ತಾಗಿದೆ. ಸೊ ಸ್ವಲ್ಪ ಸತ್ಯಾಸತ್ಯತೆಗಳನ್ನು ಗಮನಿಸಿ ಏನಾಗಿದೆ ಅನ್ನುವಂಥ ಕಾರಣಕ್ಕೆ ಸುಮ್ಮನೆ ಹಂಗೆ ಏನೋ ಒಂದು ಹೈಪ್ ಕ್ರಿಯೇಟ್ ಮಾಡೋದು ಬೇಡ. ನಾವು ಏನು ಸುಮ್ಮನೆ ಅದು ದೇಹ ಬೆಳೆಸ್ಕೊಂಡ್ರೆ ಸಾಲದ, ಬುದ್ಧಿ ಬೇಕು ಸ್ವಲ್ಪ. ಯಾರ ಮೇಲೆ ಕೈ ಮಾಡ್ತಿದ್ವಿ, ಏನೋ ಗಾಡಿ ಟಚ್ ಆಯ್ತಂತೆ, ಹಂಗಂತೆ ಹಿಂಗಂತೆ. ರೀ ಸ್ವಾಮಿ, ಬೆಂಗಳೂರಲ್ಲಿ ಪ್ರತಿನಿತ್ಯವೂ ಕೂಡ ಲಕ್ಷಾಂತರ ವಾಹನಗಳು ಓಡಾಡ್ತದೆ. ಆಕಸ್ಮಿಕವಾಗಿ ಒಂದೊಂದು ಗಾಡಿ ಟಚ್ ಆಗ್ತದೆ. ಅದಕ್ಕೆ ಈ ಥರ ದೊಡ್ಡದಾಗಿರುವಂತಹ ನ್ಯೂಸ್ ಮಾಡೋಂಥ ಸನ್ನಿವೇಶ ಇರಲಿಲ್ಲ. ಅದಕ್ಕೆ ತಕ್ಕದಾದ ಶಾಸ್ತಿನ ನಮ್ಮ I G ಅವ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದೆಲ್ಲ ಪ್ರೊಸೆಸಲ್ಲಿ ಇದೆ. ಇತ್ತೀಚೆಗೆ ಮತ್ತೊಂದು ವಿಡಿಯೋ ವೈರಲ್ ಆಗ್ತಿತ್ತು. ಏನದು, ಬ್ಯಾಂಕ್ ಎಂಪ್ಲಾಯ್ ಅವರು ವಿಡಿಯೋ ನೋಡಿದೆ, ಆ ಅಮ್ಮ ಕನ್ನಡ ಮಾತಾಡಲ್ಲ, I don't speak Kannada, ಇಷ್ಟು ಮ್ಯಾಂಡಟರಿ ಅಂತ ಕೇಳ್ತಾಳೆ. ಮತ್ತು ಯಾವನ್ನ ತಿಂತಾಯಿದ್ದೀಯ ನೀನು? ಯಾವ ತಿನ್ನೋದ ಯಾವನ್ನ ತಿನ್ನೋದು ನಮ್ಮನ್ನ, ಇದ್ದಿದ್ದು ನಮ್ಮ ಭೂಮಿ, ಕುಡಿಯೋದು ನಮ್ಮ ಕಾವೇರಿ ನೀರು. ಎಷ್ಟಾದರೂ ಕಾಮನ್ ಸೆನ್ಸ್ ಇದ್ದರೆ ನೀನು ಈ ಮಾತು ಮಾತಾಡ್ತಿರ್ಲಿಲ್ಲ. ಆ ವಿಡಿಯೋ ಮಾಡೋ ಒಂದು ಜಾಗದಲ್ಲಿ ಏನಾದರೂ ನಾನು ಇದ್ದಿದ್ದರೆ ಅದ್ರ ಕಥೆನೇ ಬೇರೆ ಇರ್ತಾಯಿತ್ತು. It's mandatory, of course it's mandatory. ನಿಮ್ಮ ಬ್ಯಾಂಕಿಗೆ ಬರುವಂಥದ್ದು ಯಾರು? ಹಿಂದಿಯವರಲ್ಲ, ಕನ್ನಡದವರು ಬರೋದು. ಯಾವುದೋ ಒಬ್ಬ ಅಜ್ಜಿ, ಯಾವುದೋ ಒಬ್ಬ ಅಜ್ಜ ಕನ್ನಡದವನು ನಿಮ್ಮ ಬ್ಯಾಂಕಿಗೆ ಬಂದಾಗ ಅವನ ಹತ್ರ ಹ್ಯುಮ್ಯಾನಿಟಿಯಿಂದ ಬಿಹೇವ್ ಮಾಡೋದು ಕಲಿಬೇಕು ನೀವು. ಅಂದಾಗ ಮಾತ್ರ ಗ್ರಾಹಕರು ನಿಮ್ಮಲ್ಲಿ ಬರ್ತಾರೆ. ಯಾಕೆ ಇವತ್ತು ಎಸ್ ಬಿ ಐ ಬ್ಯಾಂಕನ್ನು ಬಿಟ್ಟು ಬೇರೆ ಬ್ಯಾಂಕಿಗೆ ಜನ ಹೋಗ್ತೀರ ಅಂತ ಹೇಳಿದ್ರೆ ಇದು ನಿಮ್ಮ ದುರ್ಬುದ್ಧಿನೇ ಕಾರಣ. ಕೇಂದ್ರ ಸರ್ಕಾರದವರು ಅಲ್ಲಿದ್ದ ಇಟ್ಕೊಂಡು ಆಡಳಿತ ಮಾಡ್ತಿರುವಂಥ ಸಂದರ್ಭದಲ್ಲಿ ಪ್ರಾದೇಶಿಕ ಭಾಷೆಯಲ್ಲಿ ತಮ್ಮ ಉದ್ಯಮಗಳನ್ನು ಸ್ಥಾಪನೆ ಮಾಡಿದೆ ಅಂತ ಹೇಳಿದ್ರೆ ಸ್ಥಳೀಯರನ್ನು ನೇಮಕ ಮಾಡ್ಕೊಳ್ಬೇಕು ಅನ್ನುವಂತಹ ಆರ್ಡರ್ ಇದೆ. ಸ್ಥಳೀಯರನ್ನೇ ನೇಮಕ ಮಾಡ್ಕೋಬೇಕು. ಅದಕ್ಕೋಸ್ಕರವಾಗಿ ಎಸ್ ಬಿ ಐ ಬ್ಯಾಂಕ್ ಆಗಿರಲಿ, ಎಲ್ ಐ ಸಿ ಆಗಿರಲಿ, ರೈಲ್ವೆ ಆಗಿರಲಿ, ಇವು ಮೂರು ಉದ್ಯಮಗಳಲ್ಲಿ ಕನ್ನಡಿಗರ ಸಂಖ್ಯೆ ಕಮ್ಮಿ. ದಿನನಿತ್ಯವೂ ಹೋರಾಟವನ್ನು ನಾವು ಗಮನಿಸ್ತೀವಿ. ಯಾಕೆ ಕಮ್ಮಿ ಅಂತ ಹೇಳಿದ್ರೆ, ನೀವು ಯಾಕೆ ಜನ ಬಳಕೆ ಆಗಿಲ್ಲ, ಯೂಸರ್ ಫ್ರೆಂಡ್ಲಿ ಆಗಿಲ್ಲ ಅಂದರೆ ನೀವು ಕನ್ನಡ ಮಾತಾಡದಿರುವಂತಹ ದುರಹಂಕಾರ ಬುದ್ಧಿಗೆ ಆಗಿಲ್ಲ. ಬೇರೆ ಬೇರೆ ಬ್ಯಾಂಕ್ಗಳೆಲ್ಲ ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಬಂದವರಿಗೆ ಗೌರವ ಕೊಡ್ತಾರೆ. ಸೊ ಹಾಗಾಗಿ ಬ್ಯಾಂಕ್ಗಳು ಉದ್ಧಾರ ಆಗ್ತಾಯಿದೆ. ಮೊದಲು ನಿಮ್ಮ ಒಂದು ಆ ಸಣ್ಣತನವನ್ನು ಬದಲಾವಣೆ ಮಾಡ್ಕೊಳ್ಳಿ ಫಸ್ಟು. ನೀವು ಕರ್ನಾಟಕದಲ್ಲಿದ್ದು ದ್ವೀಪ ಜೀವಗಳಾಗಿ ಉಳಿಬೇಡಿ. ದ್ವೀಪ ಜೀವಿಗಳು ಅಂತ ಕರೀತಾರೆ. ನಿಮ್ಮಷ್ಟಕ್ಕೆ ನೀವೇ ಇರೋದು. ಬೇರೆ ರೀ ಕನ್ನಡದ ಜೊತೆಗೆ. ನಾವು ತನು ಕನ್ನಡ, ಮನ ಕನ್ನಡ, ಉಸಿರು ಕನ್ನಡ ನಮ್ಮದು. ನಾವು ಭಾಳ ಕನ್ನಡಿಗರು. ನೀವು ಏನು ಕೊಡ್ತೀವಿ ಅದನ್ನು ಡಬಲ್ ವಾಪಸ್ ಕೊಡ್ತೀವಿ. ಸೊ ಹಾರಾಡಿ ತೂರಾಡಿ ನಾನು ಮಾತಾಡಲ್ಲ, ಹಾಗೆ ಹಿಂಗೆ ಕಂಪಲ್ಸರಿನಾ ಮ್ಯಾಂಡೇಟರಿನಾ ಹಾಗೆ ಹೀಗೆ ಅಂತ ಮಾತಾಡ್ದಂಥವಳು ಆಮೇಲೆ ಯಾಕಮ್ಮ ಕ್ಷಮೆ ಕೇಳಿದೆ ಕನ್ನಡದಲ್ಲಿ? ಬೇಕಿತ್ತ ನಿನಗೆ? ಆಯ್ತು ಸರ್, ಬಂದವ್ರ ಜೊತೆ ಕನ್ನಡ ಮಾತಾಡ್ತೀನಿ ಅಂದರೆ ಮುಗ್ದೇ ಹೋಗಿತ್ತಲ್ವಾ? ಜಾಗ್ರತೆ.
ಭಾಳ ಕೆಟ್ಟ ಜನ ಇದ್ದಾರೆ, ಜಾಗ್ರತೆ. ವಿಡಿಯೋ ಮಾಡುವಂತಹ ಸ್ಥಳದಲ್ಲಿ ಯಾವುದಾದ್ರೂ ಲೇಡಿ ಇದ್ದರೆ ನಿನ್ನ ಹೊಡೆದೇ ಬಿಡೋಳು. ನಾವು ಕನ್ನಡಿಗರು, ಗಂಡ್ಮಕ್ಳು, ಮಹಿಳೆಯರಿಗಾಗಿರಲಿ ಕನ್ನಡ ತಾಯಿಗಾಗಿರಲಿ ಭಾಳ ಗೌರವ ಕೊಡ್ತೀವಿ ಅಂತ ಕಾರಣಕ್ಕೆ ನೀನು ಅಂದಿದ್ದನ್ನೆಲ್ಲ ಅನ್ಸ್ಕೊಂಡು ಆ ಹುಡುಗ ವಾಪಸ್ ಸುಮ್ಮನೆ ಬಂದಿದ್ದಾನೆ. ಅಷ್ಟು ಸುಲಭವಾಗಿ ತಿಳ್ಕೊಬೇಡಿ ಕನ್ನಡಿಗರನ್ನು. ಇಲ್ಲಿ ನಾವು ಆ ಎಸ್ ಬಿ ಐ ಬ್ಯಾಂಕ್ ಆನೇಕಲ್ಲಿನ ಸೂರ್ಯನಗರ ಬ್ರಾಂಚ್ನ ಒಬ್ಬ ಲೇಡಿ ಬಗ್ಗೆ ಮಾತಾಡಿದ್ರೆ ತಪ್ಪಾಗ್ತದೆ. ಕರ್ನಾಟಕದಲ್ಲಿ ನಡೀತಿರೋದೆಲ್ಲ ಇದೇನೆ, ನೆನಪಿಟ್ಕೊಳ್ಳಿ. ಕನ್ನಡಿಗರಿಗೆ ಅದರಲ್ಲಿ ಎಚ್ಚೆತ್ತುಕೊಳ್ಬೇಕು. ಇತ್ತೀಚೆಗೆ ಕನ್ನಡದ ಹೋರಾಟಗಾರ ರೂಪೇಶ್ ರಾಜಣ್ಣ ಚೆನ್ನೈನ ಒಂದು ಏರ್ಪೋರ್ಟಲ್ಲಿ ಒಂದು ವಿಡಿಯೋ ಮಾಡಿ ಹಾಕ್ತಾರೆ. ಏನು ವಿಡಿಯೋ ಮಾಡ್ತಾರೆ ಗೊತ್ತಾ? ಚೆನ್ನೈ ಏರ್ಪೋರ್ಟಲ್ಲಿ ಕೆಲಸ ಮಾಡುವಂಥವರೆಲ್ಲರೂ ಕೂಡ ತಮಿಳವರೇ ಅಂತೆ, ಬೋರ್ಡ್ಗಳೆಲ್ಲ ತಮಿಳಲ್ಲಿ ಐತಂತೆ, ಅನೌನ್ಸ್ಮೆಂಟ್ ಎಲ್ಲ ತಮಿಳಲ್ಲಿ ಐತಂತೆ, ಟಿ ವಿಲಿ ಬರುವಂಥ ನ್ಯೂಸು ಕೂಡ ತಮಿಳಲ್ಲೇ ಬರುತ್ತಂತೆ. ಹಾಗಾದ್ರೆ ನಮ್ಮ ಬೆಂಗಳೂರಿನ ಏರ್ಪೋರ್ಟಲ್ಲಿ ಸೊ ನಮ್ಮಲ್ಲಿ ಕೂಡ ಕೆಲವೊಂದು ದೌರ್ಬಲ್ಯಗಳು ಉಂಟಾಗ್ತಿದೆ, ಅದನ್ನು ನಾವು ಮೊದಲು ಸರಿಪಡಿಸ್ಕೋಬೇಕು. ಯಾಕೆ ಈ ರೀತಿ ಗಮನಗಳಾಗ್ತಿದೆ ಅಂತ ಹೇಳಿದ್ರೆ, ಕನ್ನಡಿಗರಿಗೆ ಉದ್ಯೋಗದ ನೇಮಕಾತಿಗಳು ಅನ್ಯಾಯ ಆಗ್ತಾ ಇದೆ, ಅದನ್ನು ಸರಿಪಡಿಸ್ಕೋಬೇಕು. ಸೊ ಸ್ಥಳೀಯವಾಗಿ ಈಗ ಯಾರಾದರೂ I P S officer appoint ಆಗಿ ಕನ್ನಡ ಕರ್ನಾಟಕಕ್ಕೆ ಬಂದೆ ಅಂದರೆ ಅವರಿಗೆ ಮೊದಲನೇ ಆದೇಶ ಏನಪ್ಪ ಅಂದರೆ ಕನ್ನಡ ಕಲಿಬೇಕು. ಕನ್ನಡಿಗರ ಜೊತೆ ಮಾತಾಡಬೇಕಾದಾಗ ಕನ್ನಡದಲ್ಲೇ ಮಾತಾಡಬೇಕು. ನೀ ಯಾವ ಗ್ರೇಡಲ್ಲಾದರೂ ಇರು, ಕನ್ನಡ ಕಂಪಲ್ಸರಿ ಮಾತಾಡಲೇಬೇಕು, ನೀನು ತಿಳ್ಕೊಳ್ಳೇಬೇಕು. ಅಂದಾಗ ಮಾತ್ರ ನೀನು ಕನ್ನಡದಲ್ಲಿ ಇರಲಿಕ್ಕೆ, ಕರ್ನಾಟಕದಲ್ಲಿ ಇರಲಿಕ್ಕೆ ನೀನು ಯೋಗ್ಯತೆಯನ್ನು ಪಡೆದುಕೊಂಡಿದ್ದೆ ಅಂತ ಅರ್ಥ. ಸುಮ್ಮನೆ ಬಾಯಿ ಬಂದಂಗೆಲ್ಲ ಮಾತಾಡಿದ್ರೆ ಸರಿ ಇರೋದಿಲ್ಲ ಅದು. ಬಾಯಿ ಬಂದಂಗೆ ಮಾತಾಡೋದು, ಆಮೇಲೆ ಕ್ಷಮೆ ಕೇಳೋದು, ತಪ್ಪಾಯಿತು ಕನ್ನಡಿಗರೇ ದಯವಿಟ್ಟು ಕ್ಷಮಿಸಿ ಅನ್ನೋದು. ನೋಡಿ ಕಲೀರಿ. ಸೊ ದೂರದ ಸೌತ್ ಆಫ್ರಿಕಾದಲ್ಲಿರುವಂತಹ ಎ ಬಿ ಡಿವಿಲಿಯರ್ಸ್ ಒಬ್ಬ ಕ್ರಿಕೆಟ್ ಆಟಗಾರ, ಸೊ ನಮ್ಮ ಇಂಡಿಯಾ ಟೀಮನ್ನ ಕೋಚ್ ಆಗಿರುವಂಥ ಗ್ಯಾರಿ ಕಸ್ಟರ್ನ್ ತಮ್ಮ ತಮ್ಮ ಮಕ್ಕಳಿಗೆಲ್ಲ ಇಂಡಿಯಾ ಅನ್ನುವಂಥ ಹೆಸರನ್ನೆಲ್ಲ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅಂತಹ ಒಂದು ಅಭಿಮಾನವನ್ನು ನಮ್ಮ ಕನ್ನಡಿಗರ ಮೇಲೆ ತೋರಿಸಿದ್ದಾರೆ ಅವರು, ಭಾರತ ದೇಶದ ಮೇಲೆ, ಕನ್ನಡಿಗರ ಮೇಲೆ. ಸೊ ಬೇರೆ ಬೇರೆ ದೇಶದವರಿಗೆ ಗೊತ್ತು ಕನ್ನಡಿಗರ ತಾಕತ್ತು, ಇಲ್ಲೇ ಇದ್ದಂತಹ ನಿಮ್ಮಂತಹ ಕಚಡ ಬುದ್ಧಿಗಳಿಗೆ ಗೊತ್ತಿಲ್ಲ. ಸರಿಯಾಗಿ ಬದಲಾಗಲಿ ಫಸ್ಟ್ ನೀವೆಲ್ಲ.
ಸರ್, ಈಗ ಹಿಂದಿ ಏನು ಹಿಂದಿಯವರು ಉತ್ತರ ಭಾರತದಿಂದ ಬಂದು ಬೆಂಗಳೂರಲ್ಲಿ ನೆಲೆಸ್ತಾ ಇದ್ದಾರಲ್ಲ, ಇದು ವರದಿ ಈಗ ವಿಡಿಯೋ ಆಗಿರೋದು ಒಂದು ಎರಡು ಮೂರು ಪ್ರಕರಣ ಇರ್ಬೋದು. ಅವ್ರು ಕ ಅವ್ರು ಯಾವ ಕಾರಣಕ್ಕೂ ಕನ್ನಡ ಮಾತಾಡಲ್ಲ, ಕನ್ನಡ ಕಲಿಯೋ ಪ್ರಯತ್ನನೂ ಮಾಡಲ್ಲ ಅವರು. ಅವ್ರ ಜೊತೆ ನಾವೇನೇ ಹಿಂದಿಲಿ ಮಾತಾಡ್ತಕ್ಕ ಮಾತಾಡ್ತಕ್ಕಂಥದ್ದು ಇದೆಲ್ಲ ನಮ್ಮ ನಮ್ಮ ಕಡೆಯಿಂದ ಒಂದು ಸ್ವಲ್ಪ ತಪ್ಪಿದೆ.
ನಮ್ಮದೇ ತಪ್ಪು ಸರ್. ಈಗ ನಾನು ಅದನ್ನ ಹೇಳ್ದಲ್ಲ, ಬೇಲ್ಪುರಿ ಅಂಗಡಿಗೆ ಹೋಗ್ತೀವಿ ನಾವೆಲ್ಲರೂ, ಭಯ್ಯ ಯಾಕೆ ಪಾನಿಪುರಿ ಅಂತೀವಿ ನಾವು. ನಾವು ಯಾವನು ಪಾನಿಪುರಿ ಕೊಡೋ ಮಗನಲ್ಲ. ಹಾಗಾಗಿ ಅವ ಅವ ರಾಜಸ್ಥಾನದಿಂದ ಬಂದಂಥ ಅವ್ನು ಕನ್ನಡ ಮಾತಾಡೋದಿಲ್ಲ ಅವನು. ನೀವು ಗಮನಿಸಿ, ನಾನು ಎಷ್ಟೋ ಸರಿ ಕ್ರಾಸ್ ಚೆಕ್ ಮಾಡಿದ್ದೀನಿ, ಪಾನಿಪುರಿ ಮಾರುವಂಥ ಪ್ರತಿಯೊಬ್ಬನಿಗೂ ಕನ್ನಡ ಬರ್ತದೆ, ಕನ್ನಡ ಬರ್ತದೆ, ಅವ್ರು ಕನ್ನಡ ಮಾತಾಡಲ್ಲ. ಯಾಕೆ ಹೇಳಿ? ನಾವು ಹೋಗಿ ಭಯ್ಯ ಯಾಕೆ ಪಾನಿಪುರಿ ಲೇಲೋ ಅಂದ ತಕ್ಷಣ ಅವ ಠೀಕ್ ಹೈ ಭಯ್ಯ ದೇದೋ ಅಂತ ನಾವು, ಅಣ್ಣ ಒಂದು ಪಾನಿಪುರಿ ಕೊಡು ಅಂದರೆ ಆಯ್ತಣ್ಣ ಕೊಡ್ತೀನಿ ಅಂತ ನಾವು. ಬೇಕಾದ್ರೆ ನೀವು ಗಮನಿಸಿ ನೋಡಿ, ಕ್ರಾಸ್ ಚೆಕ್ ಮಾಡಿ ನೋಡಿ, ಪಾನಿಪುರಿ ಮಾರುವಂಥವ್ರಿಗೆ ಪ್ರತಿಯೊಬ್ಬರಿಗೆ ಕನ್ನಡ ಬರ್ತದೆ. ಯಾಕಂದರೆ ನಮ್ಮಲ್ಲಿರುವಂತಹ ದೌರ್ಬಲ್ಯಗಳು ಬದಲಾಗಬೇಕು ಫಸ್ಟು, ನಾವು ಬದಲಾಗಲೇಬೇಕು ಸರ್. ಆಮೇಲೆ ನಾವು ಹಿಂಗೆಲ್ಲ ಮಾತಾಡ್ಕೊತ ಮಾತಾಡ್ಕೊತ ಈ ಹಿಂದಿ ಮಾತಾಡೋದು, ಇಂಗ್ಲೀಷ್ ಮಾತಾಡೋದು ಇದು ಪ್ಯಾಷನ್ ಆಗಿಬಿಟ್ಟಿದೆ ನಮ್ಗೆ ಇವಾಗ. ಬೈ ಪ್ಯಾಷನು. ಯಾರಾದರೂ ಹಿಂದಿ ಮಾತಾಡ್ಬಿಟ್ರೆ, ಇಂಗ್ಲೀಷ್ ಮಾತಾಡ್ಬಿಟ್ರೆ ನಮ್ಮನ್ನು ಜನ ಗುರುತಿಸ್ತಾರೆ ಅಂತ ಮಣ್ಣು ತಿನ್ರಿ ಹೋಗಿ ಎಲ್ಲಾದರೂ. ನಮ್ಮ ಹೈಕೋರ್ಟಲ್ಲಿ ಸಹ ಕನ್ನಡದಲ್ಲಿ ಮಾತನಾಡಿರುವಂತಹ ಜಡ್ಜ್ಮೆಂಟ್ ವಿಡಿಯೋಗಳೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಲ್ಲಿಯೂ ಕೂಡ ಕನ್ನಡದಲ್ಲೇ ಮಾತಾಡ್ತಾರೆ. ಯಾಕಂದರೆ ನಮ್ಮ ಜಡ್ಜ್ಗಳು ಹೇಳ್ತಾರೆ ಏನಂತ, ನಾನು ಏನು ಮಾತಾಡ್ತಿದ್ದೀನಿ ಅನ್ನುವಂಥದ್ದು ಅಮೇರಿಕದಲ್ಲಿ ಕೂತ್ಕೊಂಡು ಯಾವನಿಗೆ ಗೊತ್ತಾಗೋದು ಬೇಕಾಗಿಲ್ಲ ನನಗೆ. ನಮ್ಮ ಗ್ರಾಮ, ನಮ್ಮ ಊರಿನಾಗ, ನಮ್ಮ ಹಳ್ಳ್ಯಾಗ ಯಾರೋ ಒಬ್ಬ ಇದನ್ನು ನೋಡಬೇಕು, ನಾನು ಏನು ಜಡ್ಜ್ಮೆಂಟ್ ಕೊಟ್ಟೆ ಅನ್ನೋದು ಅವನಿಗೆ ಗೊತ್ತಾಗಬೇಕು. ಅಂತಹ ಹೃದಯ ಸ್ಪರ್ಶಿ ಕನ್ನಡವನ್ನು ಮಾತಾಡ್ತಾರೆ. ಮಾತಾಡೋದನ್ನು ಕಲೀರಿ ಫಸ್ಟು. ಆಮೇಲೆ ವಿಷ್ಣುವರ್ಧನ್ ಹೇಳಿರುವಂಥ ಒಂದು ಮಾತು, ಈ ಭಾಷೆ ಕಲಿಯೋಕೆ ಕಲಿಸೋರೇ ಬೇಡಂತೆ. ಅಷ್ಟು ಸುಲಭವಾದ ಭಾಷೆ, ಎರಡು ದಿನದಲ್ಲಿ ಕಲಿಬೋದು. ನಿಮ್ಗೆ ಕಲಿಯೋಕ್ಕಾಗಲ್ವಾ? ಕಲಿಯೋಕೆ ಗೊತ್ತಿಲ್ವಾ? ನಿಮ್ಗೆ ಯಾರು ಕಲಿಸೋರು ಸಿಕ್ಕಿಲ್ವಾ? ಬನ್ನಿ ನನ್ನ ಹತ್ರ, ಎರಡು ದಿನದಲ್ಲಿ ನಿಮ್ಗೆ ಕನ್ನಡ ಕಲಿಸಿಕೊಡ್ತೀನಿ. ಕಲಿಸಿ ನಾನೇ ನಿಮ್ಗೆ ಒಂದು ಸ್ವಲ್ಪ ಕೈಯಾಗ ದುಡ್ಡು ಕೊಟ್ಟು ಕಳಿಸ್ತೀನಿ, ಬನ್ನಿ. ಕನ್ನಡ ಮಾತಾಡ್ತೀನಿ ಅಂದರೆ ಕನ್ನಡದ ಸೇವೆ ಮಾಡಲಿಕ್ಕೆ ನಾನು ಸದಾ ಸಿದ್ಧ ಕನ್ನಡ ಮೇಸ್ಟ್ರಾಗೆ. ಆ ತಾಕತ್ತು ನಿಮ್ಮಲ್ಲಿದೆಯಾ? ಕಲಿತೀನಿ ಅನ್ನಂಗಿದ್ರೆ ಬನ್ನಿ, ಎರಡು ದಿನದಲ್ಲಿ ಕನ್ನಡ ಕಲಿಸ್ಕೊಡ್ತೀನಿ. ಅದನ್ನು ಬಿಟ್ಕೊಂಡು ಅದೇನೋ ಅಂತಾರಲ್ಲ. ಇತ್ತೀಚೆಗೆ ಬೆಳಗಾವಿಲಿ ಒಂದು ಘಟನೆ ಆಯಿತು. ಯಾರೋ ಒಬ್ಬ ಕಂಡಕ್ಟರ್ನ ಮೇಲೆ ಎಮ್ ಇ ಎಸ್ ಪುಂಡ್ರು ಹೊಡೆದು ಹಾಗೆ ಹಿಂಗೆ ಏನೋ ಒಂದು ದಬ್ಬಾಳಿಕೆ ಮಾಡಿದ್ರು. ಬೆಂಗಳೂರಲ್ಲಿ ಈಗ ಹೆಂಗೆ ಹಿಂದಿ ದಬ್ಬಾಳಿಕೆ ಇದೆ ಸರ್, ಬೆಳಗಾವಿಯಲ್ಲಿ ಮರಾಠರ ದಬ್ಬಾಳಿಕೆ ಇದೆ. ಸೊ ಅವತ್ತಿನ ದಿವಸ ನೀವು ಬೆಳಗಾವಿ ನೋಡಿಬಿಟ್ಟಿದ್ರೆ ಬೆಳಗಾವಿ ಸ್ತಬ್ಧ. ಸೊ ಬೆಂಗಳೂರಿನಿಂದ ಹೆಚ್ಚು ಕಡಿಮೆ ಒಂದು ನೂರು ಕಾರ್ಗಳು ಬಂದಿತ್ತು ಸರ್ ಬೆಳಗಾವಿಗೆ. ನಾನು ಹೋಗಿದ್ದೆ. ಸೊ ಭಾರತೀಯರ ಸೇವಾ ಸಮಿತಿ ಅಂತ ಒಂದಿದೆ ಬೆಂಗಳೂರಲ್ಲಿ, ಹೂಡಿ ಕಡೆ ಎಚ್ ಎಂ ರಾಮಚಂದ್ರಣ್ಣ ಅಂತಿದ್ದಾರೆ ಅವರು, ಹೂಡಿ ಚಿನ್ನಿ ಅಂತ ಅವರು, ಅವ್ರ ಕಡೆಯಿಂದ ಐವತ್ತು ಕಾರ್ ಬಂದಿದೆ ಬೆಂಗಳೂರಿಂದ, ಐವತ್ತು ಕಾರು. ವಾಟಾಳ್ ನಾಗರಾಜ್ ಸರ್ ಬಂದಿದ್ದರು, ಸಾರಾ ಗೋವಿಂದವರು ಬಂದಿದ್ದರು. ಎಲ್ಲ ವಿವಿಧ ರೀತಿಯ ಸಂಘಟನೆಗಳು, ಸರಿಸುಮಾರು ಎಪ್ಪತ್ತು ಸಂಘಟನೆಗಳು ಅವತ್ತು ಹೋರಾಟವನ್ನು ಮಾಡಿ ಎಮ್ ಇ ಎಸ್ ಪುಂಡ್ರಿಗೆ ಒಂದು ಜಾಗೃತಿಯನ್ನು ತಿಳಿಸಿದರು. ಯಾರಪ್ಪಂದೇನೈತಿ ಬೆಳಗಾವಿ ನಮ್ಮದೈತಿ ಅಂತೇಳಿ. ಸೊ ಹೇಳಿ ಒಳ್ಳೆ ಸ್ಪಷ್ಟವಾದ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕರ್ನಾಟಕದಲ್ಲಿ, ಅದರಲ್ಲಿ ಬೆಂಗಳೂರಲ್ಲಿರುವಂಥವ್ರು ನೋಡಿ ಸರ್, ನೀವು ವ್ಯಾವಹಾರಿಕವಾಗಿ ನೀವು ಇಂಗ್ಲೀಷ್ ಮಾತಾಡ್ಕೊಳ್ಳಿ, ಪ್ರೊಫೆಷನಲಾಗಿ ಇಂಗ್ಲೀಷ್ ಮಾತಾಡ್ಕೊಳ್ಳಿ ಬೇಕದು. ಆಮೇಲೆ ನಿಮ್ಮ ವಾತಾವರಣದಲ್ಲಿರುವಂತಹ ನಿಮ್ಮ ಮನೆಯಲ್ಲಿ ಅಥವಾ ನಿಮಗೆ ಏನಾದ್ರು ಬೇಕಾದ್ರೆ ಹಿಂದಿ ಮಾತಾಡ್ಕೊಳ್ಳಿ. ಸಾರ್ವಜನಿಕವಾಗಿ ನೀವು ವ್ಯವಹಾರ ಮಾಡಬೇಕಾದಾಗ, ಕೊಡುಕೊಳ್ಳುವಿಕೆಯನ್ನು ಮಾಡಬೇಕಾದಾಗ, ಗ್ರಾಹಕರ ಜೊತೆ ನೀವು ಮಾತಾಡಬೇಕಾದಾಗ ಕಂಪಲ್ಸರಿ ನೀವು ಕನ್ನಡದಲ್ಲಿ ಮಾತಾಡಲೇಬೇಕು. ಯಾಕೆ ಇದನ್ನು ಕನ್ನಡದಲ್ಲಿ ಮಾತಾಡಬೇಕು ಅಂತ ಹೇಳ್ತೀನಿ ಅಂದರೆ, ನಿಮಗೆ ಪ್ರಾಫಿಟ್ ಆಗತ್ತೆ ರೀ. ಈಗ ಎಸ್ ಬಿ ಐದವರು ಕನ್ನಡದಲ್ಲಿ ಗ್ರಾಹಕರ ಜೊತೆ ಮಾತಾಡಿದ್ರೆ ಎರಡು ಅಕೌಂಟ್ ಜಾಸ್ತಿ ಆಯ್ತದೆ, ನಿಮಗೆ ಲಾಭನೇ ಅಲ್ವಾ? ಅದನ್ನು ಬಿಟ್ಟುಕೊಂಡು it's mandatory ಅಂತಂದರೆ ನಮ್ಗೆ ಅಡಿಯಿಂದ ಮುಡಿವರೆಗೂ ಉರಿದು ಬಿಡ್ತದೆ. ಉರಿದ ತಕ್ಷಣ ಎಷ್ಟೋ ಜನ ವಾಪಸ್ ನಿಮ್ಮ ಅಕೌಂಟ್, ಬ್ಯಾಂಕ್ ಅಕೌಂಟಲ್ಲಿ ನಿಮ್ಮ ಬ್ಯಾಂಕಿಂದ ಅಕೌಂಟನ್ನು ಡಿಲೀಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ನೆನಪಿಟ್ಗಳೆನ್ನುವಂಥದ್ದು. ಆಮೇಲೆ ಇತ್ತೀಚೆಗೆ ಒಂದು ವಿಡಿಯೋ ನೋಡಿದೆ, ಯಾರೋ ನೀವು ಕನ್ನಡ ಮಾತಾಡಿದ್ರೆ ನಾನು ಬೆಂಗಳೂರು ಬಿಡ್ತೀನಿ ಅಂತ. ಲಾಡ್ ಲಬಕ್ ದಸ ಕತ್ತೆ ಬಾಲ ಕುದುರೆ ಜುಟ್ಟು, ನೀವು ಹೋದರೆ ನಾವು ಬದುಕಲ್ವಾ? ತುಂಬ ಚೆನ್ನಾಗಿ ಬದುಕ್ತೀವಿ. ಯಾರು ಕನ್ನಡ ಮಾತಾಡೋಕೆ ಇಷ್ಟ ಇಲ್ವೋ, ಯಾರು ಬೆಂಗಳೂರಲ್ಲಿ ಬದುಕಲಿಕ್ಕೆ ಇಷ್ಟ ಇಲ್ವೋ, ಒಯ್ತಾ ಇರ್ಬೇಕು. ನಮ್ಮನ್ನು ಕೇಳಿದ್ರೆ ಸುಮ್ಮನೆ ಒಯ್ತಾರೆ, ಮತ್ತು ನಮ್ಮನ್ನು ಕೇಳಿದ್ರೆ ಒದೆಗಳು ಬಿದ್ದುಬಿಡ್ತದೆ.
ಇಲ್ಲಿ ಇರ್ತೀನಿ ಅನ್ನಂಗಿತ್ತು ಅಂತ ಹೇಳಿದ್ರೆ ನಮ್ಮ ನಿಯಮಗಳಿಗೆ ಬದ್ಧರಾಗಿರಿ. ಇಲ್ಲ ಅನ್ನಂಗಿದ್ರೆ ನಮ್ಗೆ ಹೇಳ್ದೆ ಕೇಳ್ದೆ ರಾತ್ರಿ ರಾತ್ರಿ ಹೋಗ್ಬಿಡ್ಬೇಕು. ಹೆಂಗೆ ಬ್ರಿಟಿಷರು ಭಾರತವನ್ನು ಬಿಟ್ಟು ರಾತ್ರಿ ರಾತ್ರಿ ಓಡೋಗ್ಬಿಟ್ರಲ್ಲ, ಹಂಗೆ ನೀವು ಕನ್ನಡ ಮಾತಾಡೋಕೆ ಆಗಲ್ಲ ಅನ್ನಂಗಿದ್ರೆ ರಾತ್ರಿ ರಾತ್ರಿ ಹೋಯ್ತಾ ಇರಬೇಕು. ಇಷ್ಟು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ನಾವು ಕನ್ನಡಿಗರು ಕೆಲವೊಂದು ನಮ್ಮ ದೌರ್ಬಲ್ಯಗಳನ್ನು ಬದಲಾವಣೆ ಮಾಡ್ಕೊಳ್ಬೇಕು. ಸೊ ನಂಬರ್ ಒನ್ ಕನ್ನಡಿಗರಾಗಬೇಕು. ನವಂಬರ್ ಒಂದು ಕನ್ನಡಿಗರಾದರೆ ದೊಡ್ಡ ಸಮಸ್ಯೆ ಆಗ್ಬಿಡ್ತದೆ. ಸೊ ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ನಾಡು, ಸಂಸ್ಕೃತಿ, ನಮ್ಮ ಒಂದು ಹೆಣ್ಮಕ್ಳು, ನಮ್ಮ ಒಂದು ಆಚಾರ ವಿಚಾರಗಳನ್ನು ನಾವೆಲ್ಲರೂ ಕೂಡ ಹೃದಯದಿಂದ ಪ್ರೀತಿಸಿದ್ದೇ ಆದಲ್ಲಿ ನಮ್ಮ ನಾಡಿಗೆ ಒಂದು ಅರ್ಥ ಬರ್ತದೆ, ನಮ್ಮ ಭಾಷೆಗೆ ಒಂದು ಅರ್ಥ ಬರ್ತದೆ. ಸುಮಾರು ಜನ ನಮ್ಮ ಭಾಷೆಗೆ ಒಂದು ಅಸ್ತಿತ್ವವನ್ನು ಇಟ್ಟು ಹೋಗಿಬಿಟ್ಟಿದ್ದಾರೆ. ಸೊ ನಿಮ್ಮ ಗಮನಕ್ಕೆ ಇರಲಿ ಸರ್, ವಿನೋಬ ಭಾವೆ ಅಂತ ಒಂದು ಹೆಣ್ಮಗಳು, ವಿನೋಬ ಭಾವೆ ಅನ್ನುವಂಥ ಒಂದು ಹೆಣ್ಮಗಳು ಕನ್ನಡವನ್ನು ವಿಶ್ವಲಿಪಿಗಳ ರಾಣಿ ಅಂತ ಕರೆದಾಳೆ, ವಿಶ್ವಲಿಪಿಗಳ ರಾಣಿ ಅಂತ. ಇಂತಹ ಭಾಷೆಯನ್ನು ಮಾತನಾಡಲಿಕ್ಕೂ ಕರ್ನಾಟಕದಲ್ಲಿ ಇರಲಿಕ್ಕೂ ಒಂದು ಯೋಗ್ಯತೆ ಬೇಕು. ಆ ಯೋಗ್ಯತೆ ಇಲ್ಲಿರೋಂತಹ ಕಳ್ಳನ ಮಕ್ಕಳೆಲ್ಲ ಹೇಳ್ದೆ ಕೇಳ್ದೆ ಕರ್ನಾಟಕ ಬಿಟ್ಟು ಹೋಗೋದ್ರಿಂದ ನಮಗೇನೂ ಬೇಜಾರಾಗಲ್ಲ, ನಾವಂತೂ ತುಂಬ ಖುಷಿಯಿಂದ.
ಸರ್, ಒಂದು ಭಾಷೆ, ಒಂದು ಮಾತು, ಕನ್ನಡ ಭಾಷೆನ ಉಳಿಸ್ಬೇಕಂದ್ರೆ ನಾವ್ ಏನು ಮಾಡ್ಬೇಕಾಗಿಲ್ಲ, ನಾವೆಲ್ಲ ಕಡೆ ಕನ್ನಡ ಮಾತಾಡಿದ್ರೆ ಸಾಕು, ಬೆಂಗಳೂರು ಎಲ್ಲ ಸೇರಿ ಅಂತ ಒಬ್ರು ಯಾರೋ ಹೇಳ್ತಿದ್ರು.
ಹೌದು ಸರ್, ಅದು ಸಿಂಪಲ್. ಅದು ಅದು ಒಂದು ಸ್ಟೇಟ್ಮೆಂಟ್ ಹೆಂಗೆ ಗೊತ್ತಾ, ಕನ್ನಡವನ್ನು ಬೆಳೆಸುವ ಅವಶ್ಯಕತೆ ಇಲ್ಲ, ಕನ್ನಡವನ್ನು ಬಳಸಿದ್ರೆ ಸಾಕು. ಬೇಂದ್ರೆಯವ್ರು ಹೇಳಿದ್ದು, ಬೇಂದ್ರೆ ಏನು ಹೇಳಿದ್ದಂದರೆ, ನಾವು ಮತ್ತೊಬ್ಬರನ್ನು ತುಳಿದು ಬದುಕುವ ಅವಶ್ಯಕತೆ ಇಲ್ಲ, ತಿಳಿದು ಬದುಕಿದರೆ ಸಾಕು ಅಂತ. ಹಾಗೆ ಸೊ ಕನ್ನಡವನ್ನು ಬಳಸ್ತೀನಿ, ಬೇಡವೇ ಬೇಡ ಸ್ವಾಮಿ, ಚಂದಾಗ ಬಳಸ್ರಿ ಸಾಕು, ಬಳಸಿದರೆ ಸಾಕು, ಅದು ಬೆಳಿತಾನೆ ಐತೆ. ನೀವೇನು ಬಳಸೋದು? ನಾಲ್ಕುನೂರ ಐವತ್ತು ಮುನ್ನೂರ ಎಪ್ಪತ್ತರಿಂದ ತಾಳಗುಂದ ಶಾಸನ, ನಾಲ್ಕುನೂರ ಐವತ್ತು ಹಲ್ಮಿಡಿ ಶಾಸನ, ಏಳನೇ ಏಳನೇ ಶತಮಾನದಲ್ಲಿ ಬಾದಾಮಿ ಶಾಸನ, ಎಂಟನೇ ಶತಮಾನದಲ್ಲಿ ಕವಿರಾಜ ಮಾರ್ಗ, ವಡ್ಡಾರಾಧನೆ, ಪಂಪ, ಪೊನ್ನ, ರನ್ನ, ಜನ್ನ, ನಾಗವರ್ಮ, ನಾಗಚಂದ್ರ, ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮಪ್ರಭು, ಕುಮಾರವ್ಯಾಸ, ಹರಿಹರ, ರಾಘವಾಂಕ, ರತ್ನಾಕರ ವರ್ಣಿ, ಸಂಚಿ ಹೊನ್ನಮ್ಮ, ಎಷ್ಟು ಜನ ಇಲ್ಲ ಸ್ವಾಮಿ. ಕುವೆಂಪು, ಬೇಂದ್ರೆ, ಕಾರಂತ, ಮಾಸ್ತಿ, ಕಂಬಾರ, ಕಾರ್ನಾಡ, ಮೂರ್ತಿ, ಭೈರಪ್ಪ, ಎಷ್ಟು ಜನ ಇಲ್ಲ ಸ್ವಾಮಿ. ಕನ್ನಡವನ್ನು ಬೆಳೆಸಿದವರು, ಬೆಳೆಸಿದವರ ಸಂಖ್ಯೆ ಸಿಕ್ಕಾಪಟ್ಟೆ ಐತೆ. ಚಂದಾಗ ಬಳಸೋಣ, ಚಂದಾಗ ಬಳಸಿದೆ ಅಂದ್ರೆ ನಮ್ಮ ಅಕ್ಕಪಕ್ಕ ಇರೋರು ಹೊಟ್ಟೆಯವರಿಂದ ಕನ್ನಡ ಮಾತಾಡ್ಬೇಕು. ಹಂಗೆ ಕನ್ನಡವನ್ನು ಬಳಸಿದ್ರೆ ಸಾಕು.
ಅಂದ್ರೆ ಅವ್ರು ಬರೋರಿಗೆ ಅನಿವಾರ್ಯತೆ ಕ್ರಿಯೇಟ್ ಆಗುತ್ತೆ ಅವಾಗ ನಾವು ಕನ್ನಡ ಮಾತಾಡಿದಾಗ.
ಹಂಡ್ರೆಡ್ ಪರ್ಸೆಂಟು ಕನ್ನಡ ಮಾತಾ ಕನ್ನಡದಲ್ಲಿ ಕರ್ ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ. ಕನ್ನಡ ಭಾಷೆಯೇ ರಾಜರ ಸ್ಥಾನದಲ್ಲಿರಬೇಕು. ರಾಜ, ರಾಣಿ, ಮಂತ್ರಿ ಎಲ್ಲ ಸ್ಥಾನವೂ ಕನ್ನಡಕ್ಕಿರಬೇಕು. ಉಳಿದವರೆಲ್ಲ ಸೇವಕರ ಸ್ಥಾನದಲ್ಲಿರಬೇಕು. ಕನ್ನಡ ಅನ್ನುವಂಥದ್ದು ಮೃಷ್ಟಾನ್ನ ಭೋಜನ ಇದ್ದಂಗೆ, ಬೇರೆ ಭಾಷೆಗಳ ಉಪ್ಪಿನಕಾಯಿ ಇದ್ದಂಗೆ. ಉಪ್ಪಿನಕಾಯಿಯನ್ನು ಊಟ ಮಾಡಿಕೊಂಡು ಕನ್ನಡವನ್ನು ನೀವು ಉಪ್ಪಿನಕಾಯಿ ಥರ ಇಟ್ಕೋತೀನಿ ಅಂದ್ಬಿಟ್ರೆ ನಮ್ಮಂಥ ಮೂರ್ಖರೇ ಮತ್ತೊಬ್ಬರಿಲ್ಲ. ಸೊ ಹಾಗಾಗಿ ಇದು ಬದಲಾವಣೆ ನಮ್ಮಲ್ಲಿ ಮಾತ್ರ ಆಗ್ಬೇಕು ಸರ್. ನಮ್ಮಿಂದ ಬದಲಾವಣೆ ಸಾಧ್ಯ. ನಮ್ಮ ಕನ್ನಡ, ನಮ್ಮ ಕನ್ನಡ ಅಭಿಮಾನ, ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ನುಡಿ, ಜಲ, ನೆಲ, ಇದ್ರ ಬಗ್ಗೆ ನಮ್ಮ ಗೌರವ ಅತಿ ಹೆಚ್ಚಾಗಿ ಇದ್ದರೆ ಮಾತ್ರ. ಅಲ್ಲ ಸರ್, ನಾನು ನನ್ನನ್ನು ಪ್ರೀತಿ ಮಾಡ್ಕೊಳ್ಳಿದ್ದೀರ, ಮತ್ತೊಬ್ಬರನ್ನ ಪ್ರೀತಿ ಮಾಡೋಕೆ ಹೆಂಗೆ ಸರ್ ಸಾಧ್ಯ?
ಫಸ್ಟ್ ನನ್ನ ಭಾಷೆ ನಾನು ಪ್ರೀತಿ ಮಾಡಬೇಕು, ನನ್ನ ನೆಲವನ್ನು ನಾನು ಪ್ರೀತಿ ಮಾಡಬೇಕು, ಆಮೇಲೆ ಮತ್ತೊಬ್ಬರನ್ನ ನಾನು ಪ್ರೀತಿ ಮಾಡಬೇಕು. ಅದನ್ನೇ ಬಿಟ್ಟುಕೊಂಡು
ಈಗ ಉತ್ತರ ಭಾರತ ದೊಡ್ಡ ಮಟ್ಟದಲ್ಲಿ ವಲಸೆ ಬರ್ತಾ ಇದ್ದಾರೆ ಉದ್ಯೋಗಕ್ಕೋಸ್ಕರ. ನಾವು ಅವ್ರಿಗೆಲ್ಲ ಕನ್ನಡ ಕಲಿಸ್ಬಿಟ್ಟಿದ್ರೆ ನಮ್ಮ ಭಾಷೆ ಈಗ ತೆಲುಗು ಹೈಯೆಸ್ಟ್ ರೀಜನಲ್ ಲ್ಯಾಂಗ್ವೇಜ್ ಅಲ್ಲಿ ಹೆಚ್ಚು ಮಾತಾಡೋ ಭಾಷೆ ಅಂತ ಇದೆ.
ಹ್ಞೂ ಹೌದು,
ಇಲ್ಲೇ ಎಲ್ಲ ಬರ್ತಿರೋದ್ರಿಂದ ಇವ್ರು ನಾವು ಕನ್ನಡ ಕಲಿಯೋದನ್ನ ಅನಿವಾರ್ಯ ಸೃಷ್ಟಿ ಮಾಡ್ಬಿಟ್ಟಿದ್ರೆ ನಮ್ಮ ಭಾಷೆನೇ ಈ ತೆಲುಗಿಂತ ದೊಡ್ಡ ಮಟ್ಟದಲ್ಲಿ ಹೋಗ್ತಾರೆ. ಯಾಕಂದ್ರೆ ಎಲ್ಲ ಕಡೆಯಿಂದ ಬರ್ತಾರೆ.
ಭಾಳ ಭಾಳ ದೊಡ್ಡ ಸರ್. ಇನ್ನೂ ಒಂದು ವಿಲಿಯಮ್ ಶೇಕ್ಸ್ಪಿಯರ್ ಅವರ ಒಂದು ಮಾತಿದೆ ಅಂತೆ, ಅದು ನಾನು ಪ್ರೂಫ್ ಸಿಕ್ಕಿಲ್ಲ, ಸರ್ಚ್ ಮಾಡ್ತಾ ಇದ್ದೀನಿ. ಅವ್ರು ಹೇಳ್ತಾರಂತೆ ಏನಂದರೆ, ಅವರ ಪ್ರಕಾರವಾಗಿ ಅವರ ಪ್ರಕಾರವಾಗಿ ನಮ್ಮ ಕನ್ನಡ ಭಾಷೆ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಆಗಬೇಕಿತ್ತಂತೆ. ನನಗದು ಭಾಳ ಕ್ಯೂರಿಯಾಸಿಟಿ ಇದೆ, ಹುಡುಕ್ತಾ ಇದ್ದೀನಿ, ನಾನು ಸಿಗ್ತಾ ಇಲ್ಲ. ಏನಂದರೆ ಸ್ಟೇಟ್ಮೆಂಟು, ಲಿಪಿಯೇ ಇಲ್ಲದೆ ಇರುವಂತಹ ಭಾಷೆ, ಇಪ್ಪತ್ತು ರೋಮನ ರೋಮ್ ಲಿಪಿಲಿರುವಂಥ ಐದುನೂರು ಲೆಟರ್ಸಲ್ಲಿ ಇಪ್ಪತ್ತಾರು ಅಕ್ಷರಗಳನ್ನ ತಕ್ಕೊಂಡು ಇಂಗ್ಲೀಷ್ ಭಾಷೆಯನ್ನಾಗಿ ಮಾಡಿ ಅದನ್ನು ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಮಾಡಿರುವಂತಹ ಕೀರ್ತಿ ಜಗತ್ತಿನ ಪುಟ್ಟ ರಾಷ್ಟ್ರವಾಗಿರುವಂತಹ ಇಂಗ್ಲೆಂಡ್ನವರ ತಾಕತ್ತಂತೆ ಸರ್. ಅದು ಇಂಗ್ಲೆಂಡ್ನವ್ರ ತಾಕತ್ತಂತೆ. ಜಗತ್ತಿನ ಅಂಗೈಯಾಗಲಿ ಅಂಗೈ ಅಗಲಷ್ಟಿರುವಂತಹ ಒಂದು ಪುಟ್ಟ ರಾಷ್ಟ್ರ ಇಂಗ್ಲೆಂಡ್ ಇಂಗ್ಲೀಷಿನ ಒಂದು ಭಾಷೆನ ಸೃಷ್ಟಿ ಮಾಡಿ ಇಪ್ಪತ್ತಾರು ಅಕ್ಷರಗಳನ್ನ ಹುಡುಕೊಂಡು ಹುಡುಕೊಂಡು ಇಂಗ್ಲೀಷ್ ಅಂತ ಭಾಷೆ ಮಾಡಿಕೊಂಡು ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಮಾಡಿದವ್ರ ಕೆಪಾಸಿಟಿ. ಎರಡು ಸಾವಿರಕ್ಕೂ ಹೆಚ್ಚು ವರ್ಷಗಳ ಕಾಲ ಇತಿಹಾಸ ಇರುವಂತಹ ನಮ್ಮ ಭಾಷೆಯನ್ನು ಐವತ್ತೆರಡು ಅಕ್ಷರಗಳು, ಕೆ ಸಿ ರಾಜನ ಪ್ರಕಾರ ಐವತ್ತೇಳು ಅಕ್ಷರಗಳು, ಈ ರೀತಿ ಇರುವಂತಹ ನಮ್ಮ ಭಾಷೆಯನ್ನು ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಮಾಡಿಕೊಂಡದ್ದು ಕನ್ನಡಿಗರ ದೌರ್ಬಲ್ಯ ಅಂತ ಸರ್ ಅದು. ಈ ವಿದ್ವಾಂಸರು ಹೇಳುವ ಪ್ರಕಾರವಾಗಿ ಅಂತಾರಾಷ್ಟ್ರೀಯ ಭಾಷೆ ಆಗುವಂಥ ಸ್ಥಾನಮಾನ ಹೊಂದಿರುವಂಥ ಏಕೈಕ ಭಾಷೆ ಅಂದ್ರೆ ಕನ್ನಡ ಅಂತೆ. ಸೊ ನೆನಪಿಟ್ಟುಕೊಳ್ಳಿ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.